ಕಾವೇರಿ ನದಿಯ ಸ್ವಚ್ಛತೆ, ಪಾವಿತ್ರ್ಯತೆ ಕಾಪಾಡಿ ಸಂರಕ್ಷಿಸುವ ಮತ್ತು ನದಿ ಪ್ರವಾಹ ನಿರ್ವಹಣೆ ಹಾಗೂ ನದಿ ತೀರದ ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಿ ಕೊಡಗು ಅಭಿವೃದ್ಧಿ ಸಮಿತಿ ವತಿಯಿಂದ ಬುಧವಾರ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿದ್ರು.
ಕಾವೇರಿ ಉಳಿಸಿ, ಕಾವೇರಿ ಉಳಿಸಿ, ಕಾವೇರಿ ಉಳಿಸಿ, ಕಾವೇರಿ ರಕ್ಷಿಸಿ, ಕಾವೇರಿ ರಕ್ಷಿಸಿ, ಕಾವೇರಿ ರಕ್ಷಿಸಿ. ಏನೇ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಉಳಿಸಿ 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 ಉಳಿಸಿ, ಕಾವೇರಿ ಬೇಕು. ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ, ರೈತ ಸಂಘಟನೆಗಳಿಗೆ ಏನೇ ಬರಲಿ, ಏನೇ ಬರಲಿ, ಏಕೆ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಈ ಸಂದರ್ಭ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಸುನಿಲ್ ಮಾತನಾಡಿ, ಮಳೆ ಉತ್ತಮವಾಗಿ ಬಂದ ಪರಿಣಾಮ ನೀರಿನ ಅಭಾವ ಕಾಣಿಸಿಕೊಂಡಿಲ್ಲ. ಆದರೆ ಇಂದು ಕಾವೇರಿ ನೀರು ಕಲುಷಿತಗೊಳ್ತಾ ಇದೆ. ಕಾವೇರಿ ತೀರ್ಥೋದ್ಭವ, ಕಾವೇರಿ ಯಾತ್ರೆ ದಿನದ ಪ್ರಯುಕ್ತ ಸುತ್ತಮುತ್ತ ಮಾತ್ರ ಸ್ವಚ್ಛತೆಯನ್ನು ಕೈಗೊಳ್ಳಲಾಗ್ತಾ ಇದೆ. ರೆಸಾರ್ಟ್, ಹೋಟೆಲ್, ಅಂಗಡಿ ಮುಂಗಟ್ಟು, ಶೌಚಗೃಹ ನೀರನ್ನು ನದಿಗೆ ಹರಿಸಲಾಗ್ತಾ ಇದೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತಾಗಬೇಕು. ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಓಕೆ ಸರ್, ಹೇಳಿ ಸರ್, ಏನು ಇವತ್ತು ಏನು ಪ್ರೊಟೆಸ್ಟ್?
ಏನು ದಿನ ಕೊಡಗು ಭಾಗದಲ್ಲಿ ಕಾವೇರಿಗಾಗಿ ಕಾವೇರಿಯನ್ನು ಉಳಿಸ್ಲಿಕ್ಕೆ ಒಂದು ಹೋರಾಟವನ್ನು ಹೋರಾಟದ ಮನವಿಯನ್ನು ನಾವು ಈ ದಿನ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ನೀಡಲಿಕ್ಕೆ ಬಂದಿದ್ದೀವಿ. ಇದರಲ್ಲಿ ರಾಜ್ಯದ ವಿವಿಧ ಕನ್ನಡಪರ ಸಂಘಟನೆಗಳು ಹಾಗೂ ರೈತಪರ ಸಂಘಟನೆಯವರು, ಕಾರ್ಮಿಕ ಪರ, ಚಾಲಕರ ಪರ, ಈ ಥರ ಎಲ್ಲ ವರ್ಗದ ಸಂಘಟನೆಯವರು ಹಾಗೂ ಕೊಡಗು ಅಭಿವೃದ್ಧಿ ಸಮಿತಿಯ ಒಂದು ಕರೆ ಮೇರೆಗೆ ಹಲವು ಜಿಲ್ಲೆಗಳಿಂದ ಮೈಸೂರು, ಬೆಂಗಳೂರು ಹಾಗೆ ನಮ್ಮ ಮಂಡ್ಯ ಈ ಭಾಗದಿಂದ ನಾವು ಹಲವಾರು ಸಂಘಟನೆಯವರು ಈ ದಿನ ಏನು ಈ ಭಾಗಕ್ಕೆ ಬಂದಿದ್ದೀವಿ ಅಂತಂದರೆ, ಕಾವೇರಿ ನದಿ ಅನ್ನೋದು ಬಹಳ ಒಂದು ಉನ್ನತ ಮಟ್ಟದ ಕರ್ನಾಟಕದ ಜೀವನಾಡಿ. ಈ ಒಂದು ನದಿಯಲ್ಲಿ ನಾವು ಈ ದಿನ ಉಳಿಸ್ಲಿಕ್ಕೆ ಯಾಕಪ್ಪ ಮುಂದಾಗಬೇಕು ಅಂತಂದರೆ, ಇದೇ ನದಿಗ ನದಿಯ ನೀರಿಗಾಗಿ ಎರಡು ರಾಜ್ಯದ ನಿರಂತರ ಹೋರಾಟಗಳಿರ್ತದೆ. ಅಕ್ಟೋಬರ್ ಮುಗೀತು ಅಂತಂತಂದರೆ ನೀರಿನ ಧಗೆ ಪ್ರಾರಂಭವಾಗ್ತದೆ. ಏನೋ ಈ ಬಾರಿ ಒಂದು ಮಳೆಯ ಪ್ರಭಾವ ಚೆನ್ನಾಗಿರೋದ್ರಿಂದ ನೀರಿನ ಅಭಾವ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಇನ್ನು ಕೇವಲ ಒಂದು ಅಥವಾ ಎರಡು ತಿಂಗಳಲ್ಲಿ ನೀರಿನ ಅಭಾವ ಪ್ರಾರಂಭ ಆಗ್ತದೆ. ಮತ್ತೆ ನೀರಿಗಾಗಿ ಎರಡು ರಾಜ್ಯಗಳು ಹೋರಾಟ ಮಾಡ್ತದೆ, ಹಲವು ಐದಾರು ಜಿಲ್ಲೆಗಳು ಬೀದಿಗಿಳಿದು ರೈತರು ಹೋರಾಟ ಮಾಡ್ತಾರೆ. ಯಾಕೆಂತಂದರೆ ಕೃಷಿ ಮಾಡಲಿಕ್ಕೂ ನೀರು ಬೇಕು, ತದನಂತರ ರಾಜ್ಯದಿಂದ ರಾಜ್ಯಕ್ಕೆ ಒಂದು ಎಲ್ಲ ವರ್ಗಕ್ಕೂ ನೀರು ಸಹಜವಾಗಿದೆ. ಇಂಥ ನೀರು ಅಪವಿತ್ರವಾಗ ಆದರೆ ಯಾರು ಹೊಣೆ? ಈಗ ರಾಜ್ಯದಿಂದ ಮತ್ತು ಈ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಡಳಿತದಿಂದ ವರ್ಷಕ್ಕೆ ಒಂದು ಬಾರಿ ತಲಕಾವೇರಿನಲ್ಲಿ ನಡೀತಕ್ಕಂಥ ಒಂದು ಉತ್ಸವಕ್ಕೆ, ಅಂದರೆ ಆ ಒಂದು ಕಾವೇರಿಯ ಜಯಂತ್ಯೋತ್ಸವಕ್ಕೆ ಬಂದು ಅವತ್ತಿನ ದಿನ ಮಾತ್ರ ಶುಭ್ರತೆ ಸ್ವಚ್ಛತೆ ಅಂತಂತ ಹೇಳಿ ಒಂದು ಸರೌಂಡಿಂಗ್ ಒಂದು ಎಂಟು ಒಂಬತ್ತು ಕಿಲೋಮೀಟ್ರು ಎಲ್ಲ ಒಂದು ಚೆನ್ನಾಗಿರ್ತದೆ. ತದನಂತರ ಏನಾಗ್ತದೆ ಅಂತಂದರೆ ಇಲ್ಲಿ ಹಲವಾರು ನಾವು ನೋಡಿದ್ದೀವಿ, ನಿರಂತರವಾಗಿ ಒಂದು ಏಳೆಂಟು ತಿಂಗಳುಗಳಿಂದ ಈ ವಿಚಾರವನ್ನು ಸಮೀಕ್ಷೆ ಮಾಡಿಕೊಂಡು, ಹೌದು ಇಲ್ಲಿ ಕಾವೇರಿ ನದಿಗೆ ಒಂದು ಅಪವಿತ್ರತೆ ಸೂಚನೆ ಆಗಿದೆ. ಯಾಕೆಂತಂದರೆ ಕೇವಲ ಒಂದು ಐವತ್ತರಿಂದ ಮೂವತ್ತು ಮೀಟ್ರ್ಗಳಷ್ಟು ದೂರದಲ್ಲಿ ಒಂದು ರೆಸಾರ್ಟ್ಗಳನ್ನು ಮಾಡೋದಾಗಲಿ ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಹೋಟೆಲ್ಲು ಉದ್ಯಮದಾರರಾಗಲಿ ಅಥವಾ ಸ್ಥಳೀಯ ಯಾವುದೋ ಒಂದು ಅಂಗಡಿ ಮುಂಗಟ್ಟುಗಳಾಗಲಿ ಈ ಥರದ್ದನ್ನೆಲ್ಲ ಮಾಡಿಕೊಂಡು ಆ ಒಂದು ಅಪವಿತ್ರವಾದಂಥ ನೀರು, ಅಂದರೆ ಶೌಚಾಲಯದ ನೀರಾಗಿರ್ಬೋದು ಅಥವಾ ಕೆಲವೊಂದು ಬಳಸಿರ್ತಕ್ಕಂಥ ನೀರನ್ನಾಗಿರ್ಬೋದು, ಆ ನದಿಗೆ ಪೈಪಿನಗಳ ಮುಖಾಂತರ ಬಿಡ್ತಾ ಇದ್ದಾರೆ.
ಏನು ಏನು ಮುಂದಿನ ಹೋರಾಟ ಯಾವ ಥರ ಇರುತ್ತೆ ಸರ್?
ಇದು ಇವತ್ತಿನ ದಿನ ಏನಪ್ಪ ಅಂತಂದರೆ ಈ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿನ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಇದನ್ನು ಅತಿ ಶೀಘ್ರದಲ್ಲಿ ಕೇವಲ ಹದಿನೈದು ದಿನಗಳ ಗಡುವನ್ನು ಮಾನ್ಯ ಈ ಒಂದು ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಯವರು, ರೈತ ಪರ, ಕಾರ್ಮಿಕರ ಪರವಾಗಿ ಎಲ್ಲರೂ ಸೇರಿ ನೀಡ್ತಾ ಇರ್ತಕ್ಕಂಥದ್ದು ಕೇವಲ ಗಡುವು ಅಷ್ಟೇ. ಹದಿನೈದು ದಿನ ನಾವು ಅವ್ರನ್ನ ಒಂದು ಮನವಿಯನ್ನು ಮಾಡ್ಕೊತೀವಿ. ಹದಿನೈದು ದಿನದೊಳಗೆ ಯಾವುದೇ ಒಂದು ಕಠಿಣ ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂತಂದರೆ ಮುಂದೆ ಉಗ್ರವಾದಂಥ ಹೋರಾಟವನ್ನು ಇದೇ ಕೊಡಗು ಜಿಲ್ಲೆ ಆಗಿರ್ಬೋದು, ನಮ್ಮ ಮೈಸೂರು ಭಾಗ ಆಗಿರ್ಬೋದು, ಮಂಡ್ಯ ಭಾಗ ಆಗಿರ್ಬೋದು, ಸಾಧ್ಯವಾದರೆ ಬೆಂಗಳೂರು ಭಾಗದಲ್ಲೂ ಕೂಡ ನಾವು ಉಗ್ರವಾಗಿ ಪ್ರತಿಭಟನೆಯನ್ನು ಹಮ್ಮಿಕೋತೀವಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ಕೊಡಗು ಅಭಿವೃದ್ಧಿ ಸಮಿತಿ ಸ್ಥಾಪಕ ಅಧ್ಯಕ್ಷ ಪ್ರಸನ್ನ ಭಟ್ ಮಾತನಾಡಿ, ತಲಕಾವೇರಿಯಿಂದ ಕುಶಾಲನಗರದವರೆಗೆ ಕಾವೇರಿ ನದಿ ಪಾತ್ರದ ಒತ್ತುವರಿ ಮಾಡಿದ್ದನ್ನ ಜಿಲ್ಲಾಡಳಿತ ಪತ್ತೆ ಹಚ್ಚಿ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಕಲುಷಿತ ನೀರನ್ನು ನದಿಗೆ ಹರಿಬಿಡುವುದನ್ನು ತಡೆಯಬೇಕು. ಹದಿನೈದು ದಿನಗಳ ಒಳಗೆ ಕ್ರಮ ಕೈಗೊಳ್ಳದಿದ್ದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಕೊಡಗು ಅಭಿವೃದ್ಧಿ ಸಮಿತಿಯು ಇವತ್ತು ಕಾವೇರಿ ಉಳಿಸಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಮೊದಲನೇ ಹೆಜ್ಜೆ ಏನಂದರೆ, ನಾವು ಎಲ್ಲ ರೈತ ಮುಖಂಡರು, ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಯ ರೈತ ಮುಖಂಡರನ್ನ ಇಲ್ಲಿ ನಾವು ಕರೆಸಿದ್ದೀವಿ. ಹಾಗೂ ರಕ್ಷಣಾ ವೇದಿಕೆ, ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ಕೊಡಗು ಅಭಿವೃದ್ಧಿ ಸಮಿತಿಯ ನೇತೃತ್ವದಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಿದ್ದೀವಿ. ಏನಂತ ಹೇಳಿದ್ರೆ, ಕಾವೇರಿ ಉಳಿಸಿ ಅನ್ನೋ ಒಂದು ದೊಡ್ಡ ದೊಡ್ಡ ಶ್ಲೋಗನಿಂದ ನಾವು ಬರ್ತಾ ಇದ್ದೀವಿ. ಇನ್ನು ಮುಂದೆ ಜಿಲ್ಲಾಧಿಕಾರಿಗಳು ಹದಿನೈದು ದಿವಸ ಗಡುವಿನೊಳಗಡೆ ಕಾವೇರಿ ಬ್ಯಾಂಕ್ ಅಂದರೆ ತಲಕಾವೇರಿಯಿಂದ ಹಿಡಿದು ಕುಶಾಲನಗರ ತನಕ ಎಲ್ಲಿ ಯಾರು ಒತ್ತುವರಿ ಮಾಡಿದಾರೋ, ಕಾವೇರಿಗೆ ಒಂದು ತ್ಯಾಜ್ಯ ನೀರುಗಳನ್ನ ಬಿಡ್ತಿದ್ದಾರೋ ಅದನ್ನು ಕೂಡಲೇ ತಡೆ ಹಿಡಿಬೇಕು, ತಕ್ಷಣ ಕ್ರಮ ಜರುಗಿಸಬೇಕು. ಆ ಕ್ರಮ ಜರುಗಿಸಿದ್ರೆ ಹದಿನೈದು ದಿವಸ ನಾವು ಇವಾಗ ಗಡುವು ಕೊಡ್ತಾ ಇದ್ದೀವಿ. ಆ ಗಡುವಿನೊಳಗಡೆ ಇವರು ಅದನ್ನು ಕಾರ್ಯಪ್ರವೃತ್ತರಾಗದೆ ಹೋದರೆ ರಾಜ್ಯ ಮಟ್ಟದ ಎಲ್ಲ ರೈತರ ಸಂಘ, ಕನ್ನಡ ಪರ ಸಂಘ, ಕೊಡಗು ಅಭಿವೃದ್ಧಿ ಸಮಿತಿ ಕೈ ಜೋಡಿಸಿ ಇವರೆಲ್ಲ ಸಂಘ ಸಂಸ್ಥೆಗಳನ್ನ ಸೇರಿಕೊಂಡು ದೊಡ್ಡ ಮಟ್ಟದ ಹೋರಾಟನ ಪ್ರಾರಂಭ ಮಾಡಲಿಕ್ಕೆ ನಾವು ಮುಂದೆ ಕೈ ಹಾಕ್ತೀವಿ. ಅದನ್ನು ನೀವು ಅವಕಾಶ ಮಾಡಿಕೊಡ್ಬೇಡಿ, ನೀವೇ ಅದನ್ನು ಕ್ರಮ ಜರುಗಿಸಿ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಮ್ಮ ಎರಡು ಎಮ್ ಎಲ್ ಎಗಳಿಗೂ ಸಹಿತ ನಾವು ಮನವಿ ಮಾಡ್ಕೊಳ್ತಿದ್ದೀವಿ. ಅದೇ ರೀತಿ ಸರ್ಕಾರಕ್ಕೂ ಸಹಿತ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಮಾತನಾಡಿ, ಕಾವೇರಿ ನದಿ ಇಂದು ತುಂಬಾ ಕಲ್ಮಶವಾಗಿದೆ, ಕುಡಿಯಲು ಯೋಗ್ಯವಾಗಿಲ್ಲ. ಆದ್ದರಿಂದ ಕಾವೇರಿಯನ್ನ ಉಳಿಸಬೇಕಾಗಿದೆ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಕಾವೇರಿ ನದಿ ಸ್ವಚ್ಛತಾ ಆಂದೋಲನದ ಸಂಚಾಲಕ ಚಂದ್ರಮೋಹನ್, ಕೊಡಗು ಅಭಿವೃದ್ಧಿ ಸಮಿತಿಯ ಪ್ರಮುಖರಾದ ದಾವೂದ್, ಲವಕುಮಾರ್, ಪ್ರಮೋದ್, ಸಂದೀಪ್, ಮೈಕಲ್ ವೇಗಸ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.